ತನವನ್ನ ನಿವಾರಣೆ ಮಾಡಿ ಮನೆಗಳ ಮುಂದೆ ಸ್ವಾವಲಂಬಿಗಳಾಗಿ ನಾವು ಜೀವನವನ್ನ ಮಾಡ್ತಕ್ಕಂಥ ಕೆಲಸವನ್ನ ಚನ್ನಪಟ್ಟಣ ತಾಲೂಕಿನ ರೈತರಿಗೆ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಒಂದು ವಿಚಾರ. ನಮ್ಮ ಅಧ್ಯಕ್ಷ, ಗೋಕುಲ್ನ ಅಧ್ಯಕ್ಷರಾದಂತ ಮಾಜಿ ಸಂಸದರಾದಂತ ಡಿ.ಕೆ. ಸುರೇಶ್ ಅವರು ಹೇಳ್ತಾರೆ, ಆಗ ಸಭೆ ಸೇರಿದಂತ ಸಂದರ್ಭದಲ್ಲಿ ಇಲ್ಲ, ನೀವು MTL ಮಾಡಬೇಕು, ಹಸು ಸಾಕಾಣಿಕೆಗೆ DCC bank ಮುಖೇನ ಅತಿ ಹೆಚ್ಚು ಒತ್ತನ್ನ ನೀಡಬೇಕು ಅಂತ ಹೇಳಿ ಆ ಸಭೆಯಲ್ಲಿ ತೀರ್ಮಾನ ಮಾಡಿದ್ರು. ನಮ್ಮ ಯೋಗೇಶ್ವರ್ ಅವರು, ಸುರೇಶ್ ಅವರು, ಶಿವಕುಮಾರ್ ಅವರೆಲ್ಲ ಒಂದು ಒತ್ತಡ ತಂದು ಒಂದು ಕ್ರಾಂತಿಯನ್ನ ಉಂಟು ಮಾಡಬೇಕು. ನಾವು ಇನ್ನಷ್ಟು ಹೈನುದ್ಯಮವನ್ನ, ಒಂದು ಹಸು ಸಾಕಿದ್ರು ಅಷ್ಟೇ ಕಷ್ಟ, ಎರಡು ಹಸು ಸಾಕಿದ್ರು ಅದೇ ಶ್ರಮ. ಬೆಳಗ್ಗೆ 5 ಗಂಟೆಗೆ ಎದ್ದೇಳ್ಬೇಕು, ಸಾಯಂಕಾಲ 5 ಗಂಟೆಗೂ ಇರ್ಬೇಕು. ಎರಡು ಹಸು ಬಂದು ನಾಲ್ಕು ಹಸು ಕಟ್ಟಿ, ನಾಲ್ಕು ಹಸು ಬಂದು ಇನ್ನೊಂದೆರಡು ಹಸು ರೈಸ್ ಮಾಡ್ಕೊಳ್ಳಿ. ಅಲ್ಲಿ ಪಟ್ಯ ಇನ್ಫ್ರಾಸ್ಟ್ರಕ್ಚರ್ ಅದೇ, ನಮ್ಮಲ್ಲಿ ನೀರದೆ, ಜಮೀನದೆ, ರೈತ ಈಗಾಗಲೇ ಅದಕ್ಕೆ ತೊಡಗಿಸ್ಕೊಂಡವನೆ. ಆ ತೊಡಗಿಸ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ನು 10 ಲೀಟರ್ 15 ಲೀಟರ್ ಹಾಲು ಹಾಕೋಬೋದು, 25 ಲೀಟರ್ 30 ಲೀಟರ್ ಹಾಲು ಹಾಕಿದ್ರೆ ಅವ್ರಿಗೆ ಲಾಭಾಂಶ ಜಾಸ್ತಿ ಆಗ್ತದೆ, ಅದರಲ್ಲಿ ಬದುಕನ್ನ ಕಟ್ಕೊಳ್ಳೋಕೆ ಸಹಕಾರ ಆಯ್ತದೆ ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡಬೇಕು. ಆ ಕಾರ್ಯಕ್ರಮನ ನಾವು ಬರ್ತೀವಿ, ಪ್ರಾರಂಭ ಮಾಡಿ ಅಂತ ಹೇಳಿದ್ರು. ಇವತ್ತು ಸೊಸೈಟಿ ಸೆಕ್ರೆಟರಿಗಳು, ಸಿಇಒಗಳು, ಅಧ್ಯಕ್ಷರ ಇದ್ದೀರಿ. ಮುಂದಿನ ದಿನಗಳಲ್ಲಿ ನಮ್ಮ ಡಿ.ಕೆ. ಸುರೇಶ್ ಮತ್ತು ನಮ್ಮ MLA Saheb ಎಲ್ಲ ಸೇರಿ ನಿಮ್ಮ ಬೊಮ್ಮಲ ಸೆಕ್ರೆಟರಿ ಅಧ್ಯಕ್ಷರು, ನಮ್ಮ ಸೊಸೈಟಿ ಅಧ್ಯಕ್ಷರು, ಸೆಕ್ರೆಟರಿ ಕರೆದು ಸಭೆ ಮಾಡಬೇಕು ಅಂತ ಹೇಳಿ ಲಿಂಗೇಶ್ ಅವರು ಕೂಡ ತಾಕೀತನ್ನು ಈಗಾಗಲೇ ಮಾಡಿದ್ದಾರೆ. ಆ ಪ್ರಯುಕ್ತವಾಗಿ ನಾವು ಎರಡು ಹಸು ಕೊಡುವಂತ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ. ಮೊದಲಿತ್ತು, ಆದ್ರೆ ಈಗ ಹೆಚ್ಚು ಒತ್ತನ್ನು ಕೊಡ್ತಾ ಇದೀವಿ. ಎರಡು ಹಸು ಒಬ್ಬ ರೈತರಿಗೆ. ಯಾರು ಆಲ್ರೆಡಿ MPCS society, ಒಂದು ಸೊಸೈಟಿಲಿ 30 ಜನ, 40 ಜನ, 50 ಜನ ಈ ರೀತಿಯಾಗಿ ರೈತರುಗಳನ್ನ ಯಾರು ಹಾಲೇ ಹಾಳಾಗ್ತಾವ್ರೆ, ಹಾಲೇ ಯಾರು ಹಸು ಕಟ್ಕೊಳ್ಳೋರೆ, ಯಾರು ಪಕ್ಕೆ ಇದೆ, ಸೀಮೆ ಹುಲ್ಲದೆ, ಅವ್ರು ಎರಡು ಹಸು ಕೊಡೋದು. ಮೊದಲನೇದು 60,000 ಕೊಡ್ತಾ ಇದ್ದು, ನಿಮ್ಮ MLA ಅವರು ಡಿ.ಕೆ. ಸುರೇಶ್ ಅವರೆಲ್ಲ ಒತ್ತಡ ತಂದು 60,000 ಸಾಲದಿಲ್ಲ, 90,000 ಮಾಡಿ ಒಂದು ಹಸುಗೆ ಅಂತ ಹೇಳಿದ್ರು. ಈಗ 1,80,000 ಕೊಡ್ತಾ ಇದೀವಿ. ಮೊದಲು 1.20 ಕೊಡ್ತಿದ್ದನ್ನ ಈಗ 1.80ಕ್ಕೆ ಮಾಡಿದ್ದೀವಿ. ಅದ್ರ ಮೊದಲು 90,000 ಕೊಡ್ತೀವಿ. 90,000 ಕೊಟ್ಟಾಗ ಅದು 6 ತಿಂಗಳಾದ್ಮೇಲೆ ಈ 90,000 ಇನ್ನೊಂದು ಹಸುಗೆ, ಇನ್ನೊಂದು ಹಸು ತಗೊಳ್ಳಿ. ಯಾಕಂತಂದ್ರೆ ಇದು 6 ತಿಂಗಳು ಹಾಲು ಕರೀತದೆ, ನೀವು ಸಾಲ ಕಟ್ತಾ ಇರ್ತೀರಿ. ಏಕಾಏಕ ನೀವು ಸಾಲ ಹಾಲು ನಿಂತೋಯ್ತು, ನಾವು ಎಲ್ಲಿಂದ ಸಾಲ ಕಟ್ಟೋದು ಅಂತೀರಿ. ಅಲ್ಲಿ ತಗೊಳಪ್ಪ ಇನ್ನೊಂದು 90,000, ನೀ ಸಾಲ ಕಟ್ಕೊಂಡು ಹೋಗ್ರಿ. 1.5 ವರ್ಷಕ್ಕೆ ನಿಮ್ಗೆ ಎರಡು ಹಸು ರೈತರಿಗೆ 35 ಉಳ್ಕೋತದೆ. ಎಣ್ಣೆಲು ಹಾಕಿದ್ರೆ ಆ ಎಣ್ಣೆಲ್ಲೂ ಉಳ್ಕೋತದೆ. ಅದು ರೈತರ ಬದುಕನ್ನ ಹೆಚ್ಚಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ವಿಚಾರದಲ್ಲಿ ಇವತ್ತು ದಯಮಾಡಿ ನಮ್ಮ ಸೊಸೈಟಿಗಳು ಏನು ವ್ಯವಸಾಯ ಸೇವಾ ಸಹಕಾರ ಸಂಘಗಳಿದ್ದಾವೆ, ನೀವು ಸಿಇಒಗಳು ಇಲ್ಲ ನಾವು ರೈತ ಕಟ್ಬಿಟ್ರೆ ಭಾವ ಹೋಯ್ತು ಅಂತಾರೆ, ಸತ್ತೋಯ್ತು ಅಂತಾರೆ, ಕಟ್ಟರು ಅಪ್ಪ ಕಟ್ಟೋದ್ರೆ ಆ ಅನಾರ ಇನ್ಮೇಲೆ ಅಂದ್ಬಿಡ್ತಾರೆ ಅಂತೇಳಿ ಮಾತಾಡೋದು ಬೇಡ ದಯಮಾಡಿ. ಈಗ ಏನೆಲ್ಲ ಯಾರೆಲ್ಲ ಈ ಕನಕಪುರ ತಾಲೂಕಲ್ಲಿ ಯಾರೆಲ್ಲ ಪ್ರಾರಂಭ ಮಾಡಿದ್ದೀವಿ ಸಾಲನ, ಚನ್ನಪಟ್ಟಣದಲ್ಲಿ ಯಾರು ಕೊಡ್ತಾರದು ಆ ಸಾಲ ಕೊಟ್ಟರೆ ಯಶಸ್ವಿಯಾಗಿ 100% ರಿಕವರಿ ಇದೆ. ಈಗ ನಿಮ್ ತಾಲೂಕಲ್ಲಿ ಪ್ರಾರಂಭ ಆಗ್ತದೆ. ನಿಮ್ ತಾಲೂಕಲ್ಲಿ ಪ್ರಾರಂಭ ಆಗೋದು ಸೊಸೈಟಿಗಳಿಗೆ, VSS ಸೆಕ್ರೆಟರಿಗಳಿಗೆ ಬರೀ ಕೆಸಿಸಿ ಸಾಲ ಕೊಟ್ಟು ರಿನ್ಯೂವಲ್ ಮಾಡ್ಕೊಂಡು ಹೋಗೋದಲ್ಲ. ಈ ಸಾಲ ಕೊಡ್ಬೇಕು, ಈ ಸಾಲ ಕೊಟ್ಟರೆ ನಿಮ್ಗೆ 2% ದುಡ್ಡು ಬರ್ತದೆ ನಿಮ್ ಸೊಸೈಟಿಗೆ. ಹೆಂಗ್ ಕೆಸಿಸಿ ಕೊಟ್ಟರೆ 2% ಬರ್ತದೋ ಆ 2% ನಿಮಗೆ ಬರ್ತದೆ. ದಯಮಾಡಿ ಈ ಕಾರ್ಯಕ್ರಮದ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಮಾಡಬೇಕು. ಲಿಂಗೇಶ್ ಅವರು ಬಹಳ ಜವಾಬ್ದಾರಿಯಾಗಿ ಸೊಸೈಟಿಗಳ ಮುಖೇನ ಮಾಡ್ಬೇಕು. ಯಾವ ಸೊಸೈಟಿ ನಮ್ಮ VSS ಅಂತ ಯಾರು ಕೊಡೋದಿಲ್ಲ, ಯಾರು ಸ್ಪಂದಿಸೋದಿಲ್ಲ, ಕೆಲವರು ನೇರವಾಗಿ BDCC ಬ್ಯಾಂಕಿಂದಾನೆ ಕೊಡ್ತೀವಿ. ಆಯ್ತು, ಆ ಸೊಸೈಟಿಗಳಿಗೆ ನಾವು ಇನ್ಮೇಲೆ ಕೆಸಿಸಿ ಸಾಲ ಕೊಡ್ಲಿ ನಮ್ಮ ಹತ್ರ, ಅವ್ರ ಹತ್ರ ನಾವು ಮಾತಾಡ್ತೀವಿ. ಅವ್ರಿಗೆ ಯಾರು ಸೆಕ್ರೆಟರಿನ ನಾವು ಕೊಡಕ್ಕಾಗೋದಿಲ್ಲ ಅಂತ ಹೇಳ್ತಾರೋ ಅವ್ರ ಬಗ್ಗೆ ದಯಮಾಡಿ ಇದನ್ನ ನಿಮ್ಮ ಮನವಿ ಅಂತಾದ್ರೂ ಅನ್ಕೊಳ್ಳಿ, ಇಲ್ಲ ಬೇಡಿಕೆ ಅಂತಾದ್ರೂ ಅನ್ಕೊಳ್ಳಿ, ದಯಮಾಡಿ ಎಲ್ಲ ಸೊಸೈಟಿಯವರು ಇದನ್ನ ಮನ್ನಿಸ್ಬೇಕು. ಇದನ್ನ ಯಾಕಂದ್ರೆ ನಾವು ರೈತರ ಬದುಕನ್ನ ನಾವು ಹೆಚ್ಚಿಸ್ಲಿಕ್ಕೆ ಒಂದು ಅವ್ರಿಗೆ ಆರ್ಥಿಕವಾಗಿ ಶಕ್ತಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ.